ಜೀವನದಲ್ಲಿ ಸಾಧನೆ ಮಾಡಬೇಕು, ಉದ್ಧಾರ ಆಗ್ಬೇಕು ಅನ್ನೋರು ಮಾತ್ರ ಈ ವಿಡಿಯೋ ನೋಡಿ. ಬೇರೆಯವರು ಈಗಲೇ ಈ ವಿಡಿಯೋನ ಸ್ಕಿಪ್ ಮಾಡಿ.
ಇದು ಕೇವಲ 100 ಜನಕ್ಕೆ ಮಾತ್ರ ನಾನು ಅವಕಾಶ ಕೊಟ್ಟಿದ್ದೀನಿ. ಇನ್ನು 101 ಜನಕ್ಕೆ ಬಂದ್ರೂ ನಾನು ಅವಕಾಶ ಕೊಡೋದಿಲ್ಲ.
ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿಯವರು, ನಿಮ್ಮ ಜೊತೆಗಿರೋರು ಉದ್ಧಾರ ಆಗೋದು ನಿಮ್ಗೆ ಇಷ್ಟ ಇಲ್ವಾ? ಹಾ, ಏನು ಇಷ್ಟ ಇದೆಯಾ? ಹಾಗಿದ್ರೆ ಈಗಲೇ ಈ ವಿಡಿಯೋನ ಶೇರ್ ಮಾಡಿ. ನಿಮ್ ಜೊತೆಗೆ ಇರ್ತಾರೆ ನಿಮ್ ಫ್ರೆಂಡ್ಸು, ರಿಲೇಟಿವ್ಸು, ನಿಮ್ಗಿಂತ ಕಡಿಮೆ ಓದಿರ್ತಾರೆ, ಆದ್ರೂ ಸಖತ್ ದುಡ್ಡು ಮಾಡಿರ್ತಾರೆ, ಏನೋ ಒಂದು ಅವರು ಪದ್ಧತಿಯನ್ನ ಅನುಸರಣೆ ಮಾಡ್ತಿರ್ತಾರೆ. ನನಗೆ ಇವನಷ್ಟು ದುಡ್ಡು ಮಾಡಕ್ಕಾಗ್ಲಿಲ್ವಂತ ಯಾಕೆ ಕುಂತಲ್ಲೇ ಕೈ ಒಸಗ್ತಾ ಇದ್ದೀರಾ? ಕೇವಲ 12 ಗಂಟೆಗೆ ನೀವು ಟೈಮ್ ಮೀಸಲಿಟ್ರೆ ನಿಮ್ ಜೀವನನೇ ಬದಲಾಗುತ್ತೆ. ಅದನ್ನ ಹೇಳ್ಕೊಡುವಂತ ಗುರುಗಳು ನಮ್ ಜೊತೆಗಿದ್ದಾರೆ. ಗುರುಗಳೇ, ದುಡ್ಡು ಮಾಡಬಹುದು ಅಂತ ಹೇಳ್ತೀರಾ, ಬದಲಾವಣೆ ಆಗ್ಬಹುದು ಅಂತ ಹೇಳ್ತೀರಾ, ದುಡ್ಡು ಕೊಟ್ಟು ಬರ್ಬೇಕು ಅಂತ ಹೇಳ್ತಿದ್ದೀರಾ, ಏನಿದು?
ಖಂಡಿತ. ಯಾಕೆ ಅಂದರೆ ವಿದ್ಯೆ ಇಲ್ದಿರೋರು ಎಷ್ಟೋ ಜನ ದುಡ್ಡು ಮಾಡಿದ್ದಾರೆ, ಎಷ್ಟೋ ಆಸ್ತಿಗಳನ್ನ ಸಂಪಾದನೆ ಮಾಡಿದ್ದಾರೆ, ಎಷ್ಟೆಷ್ಟೋ ಅವರ ವಂಶ ಪಾರಂಪರ್ಯ ಕೂಡಿಕೊಂಡಿದ್ದಾರೆ. ಯಾಕೆ ಅಂದರೆ ಅವು ಪದ್ಧತಿ ಅಂತ ಯೂಸ್ ಮಾಡಿರ್ತಾರೆ. ಆ ಪದ್ಧತಿ ಏನು ಅಂತ ಯಾರೂ ಹೇಳ್ಕೊಡಲ್ಲ, ನಾನು ಹೇಳ್ಕೊಡ್ತೀನಿ ನೋಡಿ. ಜೀವನ ಪೂರ್ತಿ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಹೋಗ್ತಾ ಇರ್ತೀರ, ಆದರೆ ದುಡ್ಡು ಮಾಡೋಕ್ಕಾಗಲ್ಲ. ನಿಮ್ಮ ಅಕ್ಕಪಕ್ಕ ಸ್ನೇಹಿತರು ದುಡ್ಡು ಮಾಡ್ತಾನೆ ಇರ್ತಾರೆ, ನೀವು ಕೆಳಗಡೆ ಹೋಗ್ತಾನೆ ಇರ್ತೀರ. 12 ಗಂಟೆಯಲ್ಲಿ ಯಾವ ರೀತಿ ದುಡ್ಡು ಮಾಡಬೇಕು, ಯಾವ ರೀತಿ ನೀವು ಜನಗಳ ಅಟ್ರಾಕ್ಷನ್ ಮಾಡಬೇಕು, ಅದನ್ನು ನಾನು ಹೇಳ್ಕೊಡ್ತೀನಿ. ಇದನ್ನು ನೀವು ತಿಳ್ಕೊಳ್ಳಿ. ನೀವು ದೊಡ್ಡ ದೊಡ್ಡ ಅಂಗಡಿಗಳನ್ನು ಇಟ್ಕೊಂಡಿರ್ತೀರಾ, ದೊಡ್ಡ ದೊಡ್ಡ ಗ್ಲಾಸ್ಗಳನ್ನು ಇಟ್ಕೊಂಡಿರ್ತೀರಾ, ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರ್ತೀರಾ, ಎಲ್ಲ ಥರನೂ ಮಾಡ್ತಾ ಇರ್ತೀರಾ, ಆದರೂ ನಿಮ್ಗೆ ಬರ್ತಾ ಇಲ್ಲ. ಯಾಕೆ? ಒಂದು ಸಣ್ಣ ಅಂಗಡಿ ಇಟ್ಕೊಂಡಿರ್ತಾರೆ, ಅಲ್ಲಿ ಜನ ನುಗ್ಗುತ್ತಾ ಇರ್ತಾರೆ. ಯಾಕೆ? ಅವರು ಒಂದು ಪದ್ಧತಿಯನ್ನು ಯೂಸ್ ಮಾಡ್ತಾ ಇರ್ತಾರೆ. ಆ ಪದ್ಧತಿ ಏನು ಅನ್ನೋದು ನಿಮಗೂ ಗೊತ್ತಾಗಬೇಕಾ? ಇಲ್ಲೊಂದು ಸೆಕ್ಷನ್ ನಾವು ಮಾಡ್ತಾ ಇದೀವಿ. ಪ್ರತಿ ತಿಂಗಳು ಒಂದು ಕಾರ್ಯಕ್ರಮವನ್ನು ಇಡ್ತಾ ಇದೀವಿ. ಈ ತಿಂಗಳು ಕೂಡ ನಾವು ಒಂದೇ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದು ನಿಮಗೆ ಜನಗಳನ್ನು ಯಾವ ರೀತಿ ಅಟ್ರಾಕ್ಷನ್ ಮಾಡಬೇಕು, ಧನಾಕರ್ಷಣೆ ಯಾವ ರೀತಿ ಮಾಡಬೇಕು, ಜನಾಕರ್ಷಣೆ ಯಾವ ರೀತಿ ಮಾಡಬೇಕು, ಅದನ್ನು ನಾವು ಹೇಳ್ಕೊಡ್ತಾ ಇದ್ದೀವಿ. 100 ವರ್ಷಗಳ ಹಿಂದೆ ಯಾವುದೇ ಮೀಡಿಯಾ, ಪೇಪರ್ ಯಾವುದೂ ಇರಲಿಲ್ಲ. ಆಗ ಏನಿತ್ತು? ಆಗ ರಾಜ ಪುರೋಹಿತರು ಇದ್ದರು, ತಂತ್ರ ಪಂಡಿತರು ಇದ್ದರು. ಅವರ ಹತ್ರ ಹೋಗಿ ಕಲ್ತು ಅವರ ಒಂದು ಬಿಸ್ನೆಸ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಇದ್ರು. ಗಾಳಿಗೆ ಆಲ್ಟರ್ನೇಟ್ ಇದೆಯಾ? ಇಲ್ಲ. ನೀರಿಗೆ ಆಲ್ಟರ್ನೇಟ್ ಇದೆಯಾ? ಇಲ್ಲ. ಯಾಕೆ ಬಂತು? ಯಾಕೆ ಅಂದ್ರೆ ಇದರಲ್ಲಿ ಆ ರಾಜ ಪುರೋಹಿತರ ಮಾರ್ಗವಾಗಲಿ, ಆ ಹಿಂದಿನ ಕಾಲದಿಂದ ಏನು ಬಂದೆ ಪಾರಂಪರಿಕವಾಗಿರಲಿ ಆಗಿರಲಿ, ಅದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಯಾರೂ ನಿಮ್ಗೆ ಹೇಳ್ಕೊಡಲ್ಲ, ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ಬಂದು ಕೇಳಿ ತಿಳ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಬಂದು ಇಲ್ಲಿ ಬರ್ತೀರಲ್ವಾ, ಅವಾಗ ನೋಡಿ ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಕಲ್ತು ಹೋಗ್ತಾ ಇದ್ದಾರೆ, ಎಷ್ಟು ಜನ ಅವ್ರ ಪರಿಹಾರ ಆಗ್ತಾ ಇದೆ ಅಂತ ನಿಮಗೆ ಒಂದು ಕ್ಲಾರಿಫೈ ಬರುತ್ತೆ. ಆಮೇಲೆ ನಿಮಗೆ ಜಾಯಿನ್ ಆಗಬೇಕಾ ಬೇಡವಾ ಅನ್ನೋದು ನೀವೇ ಡಿಸೈಡ್ ಮಾಡಿ.
ಈಗ ನೀವು ಮಾಡ್ತಾರಂತ ಒಂದು ಈ ಸೆಷನ್ಗೆ ಯಾರೆಲ್ಲ ಅರ್ಹತೆ ಇದೆ, ಯಾರೆಲ್ಲ ಬರ್ಬೋದು ಮತ್ತೆ ಏನು ಹೇಳ್ಕೊಡ್ತೀರಾ?
ಇದರಲ್ಲಿ ಏಜ್ ಲಿಮಿಟ್ ಇಲ್ಲ. ಕೆಲವೊಂದು ಪ್ರಯೋಗಕ್ಕೆ ಏಜ್ ಲಿಮಿಟ್ ಇದೆ. ಇದು ಈ ಪ್ರಯೋಗಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ.
ಸಣ್ಣ ಸಣ್ಣ ವ್ಯಾಪಾರಿಗಳಾಗ್ಬೋದು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ರಿಯಲ್ ಎಸ್ಟೇಟ್ ಅವರಾಗಿರ್ಬೋದು, ಪುರೋಹಿತರಾಗಿರ್ಬೋದು, ಜ್ಯೋತಿಷರಾಗಿರ್ಬೋದು, ಅರ್ಧಂಬರ್ಧ ವಿದ್ಯೆಯನ್ನು ಕಲ್ತಿರೋರಾಗಿರ್ಬೋದು, ಎಲ್ಲರಿಗೂ ಬನ್ನಿ, ನಾನು ಹೇಳ್ಕೊಡ್ತೀನಿ. ಇದೇ ತಿಂಗಳು ಡಿಸೆಂಬರ್ 21ನೇ ತಾರೀಕು ಜನಾಕರ್ಷಣೆ ಮತ್ತು ಧನಾಕರ್ಷಣೆ ಪ್ರಯೋಗವನ್ನು ಇಟ್ಟಿದ್ದೀವಿ. ನಮ್ಮದು ಪ್ರತಿ ತಿಂಗಳು ಒಂದು ಪ್ರಯೋಗವನ್ನು ನಡೆಯುತ್ತದೆ. ಈ ತಿಂಗಳಲ್ಲಿ ಡಿಸೆಂಬರ್ ಕೊನೆಯಲ್ಲಿ, ಯಾಕೆ ಡಿಸೆಂಬರ್ ಕೊನೆಯಲ್ಲಿ ಇಟ್ಟಿದ್ದೀವಿ ಅಂದರೆ ಜನವರಿಯಿಂದ ನಿಮ್ಮ ಹೊಸ ಬಾಳು ಆಗಲಿ, ನಿಮ್ಮ ಬಾಳು ಬೆಳಕಾಗಲಿ ಅಂತಲೇ ಹೇಳ್ತಿದ್ದೀನಿ. ನನ್ನ ಪ್ರಯೋಗವನ್ನು ಇಟ್ಟಿದ್ದೀವಿ. ಸತತ ನಿಮ್ಮನ್ನೇ ಕುಳಿಸಿ ಪ್ರಯೋಗವನ್ನು ಮಾಡಿ ಯಾವ ರೀತಿ ನೀವು ಮಾಡಬಹುದು, ಯಾವ ರೀತಿ ನೀವು ಜನಾಕರ್ಷಣೆ ಧನಾಕರ್ಷಣೆ ಪಡಿಬೋದು, ಅಟ್ರಾಕ್ಷನ್ ಜನಗಳನ್ನು ಪಡಿಬೋದು. ಇದು ವ್ಯಾಪಾರಸ್ಥರಿಗೆ ಹೇಳ್ತಿದ್ದೀನಿ, ರಿಯಲ್ ಎಸ್ಟೇಟ್ ಹೇಳ್ತಿದ್ದೀನಿ, ಮತ್ತು ಪುರೋಹಿತರು ಹೇಳ್ತಿದ್ದೀನಿ, ಅರ್ಧಂಬರ್ಧ ವಿದ್ಯೆ ಕಲ್ತವ್ರಿಗೂ ಹೇಳ್ತಿದ್ದೀನಿ. ಜನಗಳನ್ನ ಹಾಡ್ಕೊಳ್ಬೇಡಿ, ವಿದ್ಯೆಯನ್ನು ಕಲಿತು ಜನಗಳಿಗೆ ಪರಿಹಾರವನ್ನು ಕೊಡಿ ಅಂತಲೇ ಹೇಳ್ತಿದ್ದೀನಿ. ನಿಮಗೆ ಜನಾಕರ್ಷಣೆಯನ್ನು 6 ರೀತಿ ಮಂಡಳ ರಚನೆ ಮತ್ತು ಅದಕ್ಕೆ ಮೂಲಿಕೆಗಳು ಯಾವ ರೀತಿ ಪ್ರಯೋಗವನ್ನು ಮಾಡಬೇಕು ಅಂತ ಹೇಳಿಕೊಡ್ತೀನಿ. ಇನ್ನೊಂದು 6 ರೀತಿ ಜನಾಕರ್ಷಣೆ ಮತ್ತು ಧನಾಕರ್ಷಣೆಯನ್ನು 6 ರೀತಿ ಇದು, 6 ರೀತಿ ಅದನ್ನು, ಜನಾಕರ್ಷಣೆ ಮತ್ತು ಧನಾಕರ್ಷಣೆ 12 ರೀತಿ ನಿಮಗೆ ನಾನು ವಿದ್ಯೆಯನ್ನು ಹೇಳ್ಕೊಡ್ತೀನಿ. ಅದಕ್ಕೆ ಮಂಡಲ ರಚನೆ, ಗಿಡಗಳು ಯಾವ ರೀತಿ, ಮೂಲಿಕೆಗಳು ಯಾವ ರೀತಿ ಹಾಕಬೇಕು, ಯಾವ ರೀತಿ ನೀವು ಬಳಕೆಯನ್ನು ಮಾಡ್ಕೊಳ್ಬೇಕು, ಇದಕ್ಕೆ ಮಂತ್ರ ತಂತ್ರ ಯಂತ್ರ ಅನ್ನೋಕ್ಕಂಥದ್ದು ಇಲ್ಲ, ಮಂತ್ರ ಬೀಜಾಕ್ಷರಗಳನ್ನು ಮೂಡಿಕಂಥದ್ದು. ನೀವು ಎಲ್ಲಾರನ್ನ ಹಾಡ್ಕೊಂತೀರಾ. ಈಗ ಮುಖೇಶ್ ಅಂಬಾನಿ ಬಂದು ದೇವಸ್ಥಾನಕ್ಕೆ ಹೋಗಿ ಹಿಂಗೆ ಹಿಂಗೆ ಅಂತ ಇರ್ತಾರೆ. ಏನಕ್ಕೆ ಅಂತಾರೆ ನಿಮಗೆ ಗೊತ್ತಿದೆಯಾ? ಅದರಲ್ಲಿ ಒಂದು ತಂತ್ರವಿದ್ಯೆ ಇದೆ, ಅವರಿಗೆ ಒಂದು ಮಾರ್ಗದರ್ಶಕರಿದ್ದಾರೆ. ನಿಮ್ಗೆ ಯಾರಿದ್ದಾರೆ? ನೋಡ್ಕೊಂಡು ಕಾಮೆಂಟ್ ಮಾಡ್ಕೊಂಡು ಇದ್ಬಿಡಿ ನಿಮ್ಮ ಲೈಫಲ್ಲೆಲ್ಲ. ಮನೇಲಿ ಕೂತ್ಕೊಂಡು ವಿಡಿಯೋ ನೋಡ್ಕೊಂಡು ಕಾಮೆಂಟ್ ನೋಡ್ಕೊಂಡು ಇರೋದಲ್ಲ. ನಾನು ಯಾಕೆ ಉದ್ಧಾರ ಆಗ್ತಾ ಇಲ್ಲ ಅದನ್ನು ಹೇಳ್ಕೊಡೋರು ನಿಮ್ಗಿಲ್ಲ, ನಾನಿದ್ದೀನಿ, ಬನ್ನಿ ನಾನು ಹೇಳ್ಕೊಡ್ತೀನಿ.
ಆಸಕ್ತಿ ಇದ್ರೆ ಡಿಸೆಂಬರ್ 21ನೇ ತಾರೀಕು ಧನಾಕರ್ಷಣೆ ಜನಾಕರ್ಷಣೆ ಪ್ರಾಯೋಗಿಕ ತರಬೇತಿ ಕೇಂದ್ರ ಇದೆ. ಇನ್ಯಾಕ್ ತಡ, ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಕರೆ ಮಾಡಿಬಿಟ್ಟು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಸಾಧನೆ ಅನ್ನುವಂಥದ್ದನ್ನ ಹೆಂಗ್ ಮಾಡ್ಬೋದು ಅಂತ ನೀವೇ ಡಿಸೈಡ್ ಮಾಡಿ.